ಸ್ಯಾಟಿಸ್ಫೈ ಮಾಡೋದು ಬಹಳ ಕಷ್ಟಕರವಾದಂಥ ವಿಚಾರ ಬಿಕಾಸ್ ಇವತ್ತು ನೀವು ನಾನು ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇದ್ರೆ ನಿಮಗೆ ಇವತ್ತು ಎ ಐ ಟೂಲ್ಸ್ ಆಗಲಿ ಮೊಬೈಲ್ನಲ್ಲೇ ನೀವು ಎಡಿಟ್ ಮಾಡ್ಬೋದು ಸಾಕಷ್ಟು ಟೆಕ್ನಾಲಜಿ ಇಟ್ ಈಸ್ ವೆರಿ ಹ್ಯಾಂಡಿ ಪ್ರತಿಯೊಬ್ಬರು ನನಗೆ ಗೊತ್ತಿಲ್ಲ ಈಗ ಎದುರುಗಡೆ ಕೂತ್ಕೊಂಡಿರೋ ಒಬ್ಬ ಚಿಕ್ಕ ಹುಡುಗ ಒಬ್ಬ ಹದಿನೈದು ವರ್ಷದ ಹುಡುಗ ನನಗಿಂತ ಜಾಸ್ತಿ ನಾಲೆಜ್ ಇರುತ್ತೆ ಅವನಿಗೆ ಅವನನ್ನು ನಾನು ಹೆಂಗೆ ಸ್ಯಾಟಿಸ್ಫೈ ಮಾಡಬೇಕು ನೀವು ನಂಬಲ್ಲ ಇಡೀ ದಿನ ನಾನು ಬರೀ ಈ ಟೆಕ್ನಾಲಜಿ ಸ್ಟಡಿ ಮಾಡಿದ್ರಲ್ಲೇ ನಂದು ದಿನ ಕಳೆದೋಗ್ಬಿಟ್ಟಿರ್ತೀನಿ ಯಾರ ಹತ್ರ ಮಾತಾಡ್ತಿರ್ತೀನಿ ಏನೋ ಮಾಡ್ತೀನಿ ಟೈಮ್ ಸಿಕ್ಕಾಗೆಲ್ಲ ಟೆಕ್ನಾಲಜೀಸ್ ನೋಡ್ತಾ ಇರ್ತೀನಿ ಚಿಕ್ಕ ಚಿಕ್ಕ ಹುಡುಗರು ನಮ್ಮ ಅಣ್ಣನ ಮಕ್ಕಳು ಇದ್ದಾರೆ ಅವ್ರು ಎಷ್ಟು ಅಡ್ವಾನ್ಸ್ಡ್ ಇದ್ದಾರೆ ಅಂದರೆ ಅವ್ರನ್ನ ಫೋನ್ ಮಾಡಿ ಚಾಚಾ ಇದು ಹಿಂಗಲ್ಲ ಹಿಂಗೆ ಆ ಥರ ನೀವು ಇದು ಮಾಡಿದ್ರಲ್ಲ ಇದನ್ ಯು ಕುಡ್ ಹ್ಯಾವ್ ಯೂಸ್ಡ್ ದಿಸ್ ಸಿ ಜಿ ದಿಸ್ ಕೈಂಡ್ ಆಫ್ ಥಿಂಗ್ಸ್ ಆ್ಯಂಡ್ ಯು ಕುಡ್ ಲಿಟಲ್ ಲೋಡ್ ದಿ ಆ್ಯಂಗಲ್ ಅಂತ ಹೇಳ್ತಾರೆ ಅವ್ನು ಸಾಫ್ಟ್ವೇರ್ ಓದ್ತಾ ಇರೋದು ಬಟ್ ಅವನಿಗೆ ಈ ಐಡಿಯಾ ಇದೆ ನೀ ಎಲ್ಲಿ ನೋಡಿದ್ದೆ ಅಂತಂದರೆ ಅವ್ನು ಯಾವುದಾವುದೋ ಇಂಗ್ಲೀಷ್ ಮೂವೀಸ್ಗಳು ರೆಫರೆನ್ಸ್ ಹೇಳ್ತಾನೆ ಅಂದರೆ ಅವ್ರಿಗೆ ಅಷ್ಟು ತಲೆನಲ್ಲಿ ಕುತ್ಕೊಂಡ್ಬಿಟ್ಟಿದೆ ಕಷ್ಟ ಇರೋದು ಇವತ್ತಿನ ಯೂತ್ಸಿಗೆ ನಾವು ಓವರ್ಟೇಕ್ ಮಾಡೋದಿದೆಯಲ್ಲ ದ್ಯಾಟ್ ಥಿಂಗ್ ಈಸ್ ಚಾಲೆಂಜಿಂಗ್ ಯಾಕಂದರೆ ನಾವು ಈ ಸಿನಿಮಾ ಮಾಡಿ ಇವಾಗ ಇವರು ಕಥೆ ನಾನು ಹೇಳಿದ್ದು ಯುದ್ಧಕಾಂಡ ಮಾಡೋ ಟೈಮಲ್ಲಿ ನಂಗೆ ಹೇಳಿದರು ಇವರು ಹೇಳಿದರು ಕಥೆ ಡಿಸ್ಕಸ್ ಮಾಡಿ ಮುಗಿಸೋಷ್ಟರಲ್ಲಿ ಒಂದು ಬಿಲ್ಡಿಂಗೇ ಬಂದುಬಿಡ್ತು ನಾವು ಇನ್ನು ಸಿನ್ ಬಟ್ ಅದೇ ಕಥೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ ಅದು ಶೂಟಿಂಗಾಗಿ ರಿಲೀಸ್ ಆಗೋಷ್ಟರಲ್ಲಿ ಇನ್ನೇನೇನು ಯಾರು ಡೆವಲಪ್ಮೆಂಟ್ ಆಗಿರ್ತಾರೋ ಏನೇನು ಟೆಕ್ನಾಲಜಿ ಬಂದಿರ್ತಾವೆ ಆವತ್ತು ಈ ಶುಡ್ ಬಿ ಲಕ್ಕಿ ಅನ್ಅ್ ನಾವು ಅನ್ನೋದಕ್ಕಿಂತ ಮೋಸ್ಟ್ಲಿ ದ ಪ್ರೊಡ್ಯೂಸರ್ ಶುಡ್ ಬಿ ಲಕ್ಕಿ ಅನಫ್ ಇಲ್ಲಿ ಟ್ರಾವೆಲ್ ಮಾಡಿ ಇಲ್ಲಿ ಮಾಡೋಷ್ಟರಲ್ಲಿ ಅವನು ಅಲ್ಲಿ ಹೋಗಿರ್ತಾನೆ ದ್ಯಾಟ್ ಈಸ್ ದಿ ಮೋಸ್ಟ್ ಚಾಲೆಂಜಿಂಗ್ ಜಾಬ್ ಸರ್ ಸರ್ ಇಲ್ಲಿ ಸರ್ ಯುದ್ಧಾಕಾಂಡ ಸಿನಿಮಾ ಲೈಕ್ ಆದಮೇಲೆ ಅಂದರೆ ಸಾಕಷ್ಟು ಬದಲಾವಣೆಗಳಾಗಿರುತ್ತೆ ಈಗ ಸೊ ನಿಮ್ಮ ಮಾರ್ಕೆಟ್ ಮಾರ್ಕೆಟ್ ಡೈನಮಿಕ್ಸ್ ಅಂತ ಹೇಳೋದಾದರೆ ಎಷ್ಟು ಮಟ್ಟಿಗೆ ಬದಲಾಗಿದೆ ಇವಾಗ ಸೊ ಇನ್ನು ಮುಂದಿನ ಸಿನಿಮಾಗಳು ಯಾವ ರೀತಿ ಇರಬೇಕು ಆ ಒಂದು ಮಾರ್ಕೆಟ್ನ ಸ್ಟೆಬಿಲೈಸ್ಡ್ ಇಟ್ಕೊಳ್ಳೋದಕ್ಕೆ ನಿಮ್ಮ ಮಾರ್ಕೆಟ್ನ ಅಂತ ಸಿ ಮಾರ್ಕೆಟ್ ರಿಕವರಿ ಖಂಡಿತ ಆಗಿದೆ ಆ್ಯಸ್ ಐ ಸಿ ಇವಾಗ ನಾನು ಮುಂಚೆ ಹಿಂಗೆ ಹೋಗಿ ಎಲ್ಲೋ ಒಂದು ಫಂಕ್ಷನಲ್ಲಿ ಅಟೆಂಡ್ ಮಾಡೋದಕ್ಕೂ ಎಲ್ಲೋ ಒಂದು ಕಡೆ ರೋಡಲ್ಲಿ ಹಿಂಗೆ ಹೋಗ್ಬೇಕಾದ್ರೆ ಯಾರೋ ಸಿಗ್ದಾಗ ಸೆನ್ಸಿಬಿಲಿಟೀಸ್ ಅವರಲ್ಲಿ ಚೇಂಜಸ್ ನನಗೆ ಗೊತ್ತಾಗತ್ತೆ ಈಗ ಈ ಹಿಂದೆ ಎಲ್ಲೂ ಅಂದರೆ ನನ್ನ ಇಷ್ಟಪಡೋದು ಕಡಿಮೆ ಆಗಿತ್ತು ಅನ್ನೋದಲ್ಲ ನಾನು ಅದೇ ಹೇಳಿದ್ನಲ್ಲ ಟ್ರೆಂಡ್ ಎಷ್ಟು ಮಟ್ಟಿಗೆ ಅಪ್ಡೇಟ್ ಆಗಿದೆ ಅಂದರೆ ನಾನು ಮಾಡೋ ಸಿನಿಮಾ ಅವ್ರಿಗೆ ಓಕೆ ಒಂದು ಸ್ವಲ್ಪ ಇವನು ಮೋಸ್ಟ್ಲಿ ಆ ಟ್ರೆಂಡಿಗೆ ಇಲ್ವೇನು ಅವ್ರ ಮಾತಲ್ಲಿ ನಾನು ಮಾತಾಡಬೇಕಾದ್ರೆ ಸರ್ ನಿಮ್ಮದು ಪೂಜೆ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು ಸರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರಿ ಸರ್ ಸರ್ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಸರ್ ಹ್ಯಾಂಡ್ಸಮ್ ಆಗಿದ್ದೀರಾ ಸರ್ ಈ ಮಾತುಗಳಿಗೂ ಸರ್ ನೀವು ಇವಾಗ ಕಥೆ ಆಯ್ಕೆ ಮಾಡಿದ್ರಲ್ಲ ಸರ್ ಅದು ತುಂಬ ಚೆನ್ನಾಗಿತ್ತು ಈ ಕ್ಯಾರೆಕ್ಟರ್ ಮಾಡಿದ್ರಲ್ಲ ಸರ್ ಇದು ತುಂಬ ಚೆನ್ನಾಗಿತ್ತು ಸರ್ ನೀವು ವಿಷಯ ಎತ್ಕೊಂಡ್ರಲ್ಲ ಸರ್ ಅಂದರೆ ಸೆನ್ಸಿಬಿಲಿಟೀಸ್ ಇಟ್ಕೊಂಡು ಮಾತಾಡ್ತಿದಾರಲ್ಲ ಆ ನಂಬಿಕೆ ಇವತ್ತಿನ ಟ್ರೆಂಡಿಗೆ ಒಂದು ನನ್ನ ಪ್ರಕಾರ ಒಂದು ಮಾರ್ಕೆಟ್ ರಿಕವರಿ ಅಂತ ಅಂದ್ಕೊಳ್ತೀನಿ ದೇ ಹ್ಯಾವ್ ಎ ಕಾನ್ಫಿಡೆನ್ಸ್ ಓಕೆ ಇವನು ವಿಷಯಗಳನ್ನ ಹೇಳ್ತಾನೆ ಇವತ್ತು ಇವನು ಸಿನಿಮಾಗಳಲ್ಲಿ ಒಂದು ಇರುತ್ತೆ ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ಒಂದು ಸಿನಿಮಾ ಸಿಕ್ತು ಮಾಡ್ತಾ ಇಲ್ಲ ಇವನು ಸಿನಿಮಾ ಕಮರ್ಷಿಯಲಿ ಸಕ್ಸಸ್ ಫೇಲಿಯರ್ ಬೇರೆ ಅದು ಆಡಿಯನ್ಸ್ ಇವತ್ತು ಗಮನಿಸಲ್ಲ ಬಟ್ ಏನು ಇಟ್ಕೊಂಡು ಸೆನ್ಸಿಬಿಲಿಟಿ ಇಟ್ಕೊಂಡು ಇವನು ಮಾಡ್ತಾ ಇದ್ದಾನೆ ಇವನ ಆಲೋಚನೆ ಓಕೆ ದೊಡ್ಡ ಮಟ್ಟಕ್ಕಿದೆ ಅನ್ನೋ ಒಂದು ನಂಬಿಕೆ ಹುಟ್ಟಿದೆಯಲ್ಲ ದ್ಯಾಟ್ ಈಸ್ ಮಾರ್ಕೆಟ್ ರಿಕವರಿ ಈಗ ನಾನು ನೆಕ್ಸ್ಟ್ ಮಾಡೋಂಥ ಸಿನಿಮಾನಲ್ಲಿ ಆ ಕಥೆನಲ್ಲಿ ಆ ಒಂದು ಒಂದು ಗಾಢತೆ ಅದರಲ್ಲಿ ಇರ್ತಕ್ಕಂಥ ಒಂದು ಮೆಚೂರಿಟಿ ಪ್ರೌಢತೆ ಇದ್ದಾಗ ಇಲ್ಲೇನು ನಾನು ರಿಕವರಿ ಮಾಡಿದ್ದಿಲ್ಲ ಅದು ಹಂಡ್ರೆಡ್ ಪರ್ಸೆಂಟ್ ಮಲ್ಟಿಪ್ಲೈ ಆಗುತ್ತೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇದೆ ಕಿತ್ಕೊಂಡ್ಬಿಟ್ರಲ್ಲಂದ್ರೆ ನಾನು ಪ್ರೊಡ್ಯೂಸ್ ಮಾಡ್ತಾ ಇದ್ದೆ ಇದನ್ನ ಅದು ಹೇಳಕ್ ಬರಲ್ಲ ಸರ್ ಅದು ಅಂದರೆ ಇಷ್ಟ ಆಗಬೇಕು ಕಥೆ ಕಥೆ ಇಷ್ಟ ಆಗಿ ಆ ಟೈಮಲ್ಲಿ ನಾವು ಮಾಡಬೇಕನ್ಸ್ಬೇಕು ಬಟ್ ವೆರಿ ಶಾರ್ಟ್ಲಿ ಅಂದರೆ ನಾನು ಡೈರೆಕ್ಷನಿಗೆ ವರ್ಕ್ ಮಾಡ್ತಾ ಇದ್ದೀನಿ ಇವಾಗ ಬ ನಾನು ನಾನು ಬರಿತಾ ಇದ್ದೀನಿ ಗೊತ್ತಿಲ್ಲ ಅದನ್ನೇ ಮಾಡ್ತೀನಿ ಅನ್ನೋದಲ್ಲ ಈಗ ಒಂದು ಕೆಲಸ ಆದಮೇಲೆ ಏನೋ ಮಾಡಬೇಕಲ್ಲ ನಾವು ಖಾಲಿ ಕೂತ್ಕೊಳ್ಳೋಕ್ಕಾಗಲ್ಲ ಸೊ ಬರವಣಿಗೆ ನಡೀತಾ ಇತ್ತು ಓಕೆ ಇದನ್ನು ನಾನು ಡೈರೆಕ್ಟ್ ಮಾಡ್ತೀನಿ ಅಂತ ಸದ್ಯಕ್ಕೆ ಯೋಚನೆ ಇದೆ ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತ ಸ್ಟಿಲ್ ಅನ್ಸರ್ಟನ್ ಸರ್ ಹೆಂಗೆ ಬರುತ್ತೆ ಹಂಗೆ ಆ ಫ್ಲೋನಲ್ಲಿ ಸರ್ ನಾನು ಸುಗ್ನನ್ ಸರ್ ಆಲ್ರೆಡಿ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ಅದರದ್ದು ಹೆಸರೇನು ಇಟ್ಟಿಲ್ಲ ಇಲ್ಲೂ ಹೊರಗಡೆ ಅದರದ್ದು ವಿಷಯ ಇನ್ನೂ ಬಂದಿಲ್ಲ ವೆರಿ ಶಾರ್ಟ್ಲಿ ಅದ್ರದ್ದು ಅನೌನ್ಸ್ಮೆಂಟ್ಸ್ ಮಾಡ್ತೀವಿ ಬಟ್ ಸದ್ಯಕ್ಕೆ ಸರಳ ಸುಪರ್ ಅವ್ರು ರಿಲೀಸ್ ಆಗಬೇಕು ಆಮೇಲೆ ಅದು ಇನ್ನೊಂದು ಸ ನಾನು ಸಿಗ್ನಲ್ ಸರ್ ಮಾಡ್ತಿರೋ ಸಿನಿಮಾ ಒಂದು ಅದಾದಮೇಲೆ ಇದೊಂದಿದೆ ಸದ್ಯಕ್ಕೆ ಅಲ್ಲ ಟುಡೇ ಎವ್ರಿ ಸಿನಿಮಾ ಇಸ್ ಯೂನಿವರ್ಸಲ್ ಅದು ಹಂಗಾಗಿದೆ ಬಿಕಾಸ್ ಆಫ್ ಒ ಟಿ ಟಿ ಪ್ಲ್ಯಾಟ್ಫಾರ್ಮ್ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಸ್ ಎಲ್ಲ ಕಡೆಯೂ ಕಂಟೆಂಟನ್ನು ಹುಡುಕ್ತಾ ಇದ್ದಾರೆ ಇವತ್ತು ಭಾಷೆ ಬಿಟ್ಬಿಟ್ಟಿದ್ದಾರೆ ಈ ನಾರ್ತಲ್ಲೂ ಕೂಡ ನಮ್ಮ ಸೌತ್ ಸಿನಿಮಾನ ಅಷ್ಟೇ ಅಂದರೆ ಮುಂಚೆ ಎಷ್ಟು ಇಷ್ಟಪಡ್ತಿದ್ರು ಅದು ಅದಕ್ಕಿಂತ ಜಾಸ್ತಿ ಇಷ್ಟಪಡ್ತಾರೆ ಅವ್ರಿಗೆ ಕಂಟೆಂಟ್ಸ್ಗಳು ಸೌತಲ್ಲಿ ಜಾಸ್ತಿ ಕಾಣಿಸ್ತಾ ಇದೆ ಸೊ ಸೌತಲ್ಲಿ ಕಂಟೆಂಟ್ಸ್ ಕಾಣಿಸ್ತಾ ಇದೆ ಅಂತಂದಾಗ ಓಕೆ ನಮಗೆ ಅಲ್ಲಿ ಆಡಿಯನ್ಸ್ ಅಂತ ನಮಗೆ ಗೊತ್ತಾಗಿದೆ ಸೊ ಹಾಗಾಗಿ ನಾವು ಅಷ್ಟು ಸ್ಟ್ರಾಂಗ್ ಕಥೆಗಳು ಇನ್ನೂ ಮಾಡ್ತಾ ಹೋಗಬೇಕು ಸೊ ಇಂಡೈರೆಕ್ಟ್ಲಿ ದ್ಯಾಟ್ ಇಸ್ ಪ್ಯಾನ್ ಇಂಡಿಯಾ ಅಷ್ಟೇ ಅದು ಇಟ್ಸ್ ಎ ರೆವಲ್ಯೂಷನ್ ಬಹುಶಃ ಅಲ್ಲಿ ಕಥೆಗಳು ಸ್ವಲ್ಪ ಏನೋ ಅವ್ರಿಗೆ ಸ್ಯಾಟಿಸ್ಫೈ ಆಗದೆ ಇಲ್ಲಿದಿಷ್ಟ ಮಲಯಾಳಂ ಸಿನಿಮಾ ತೆಲುಗು ಸಿನಿಮಾ ಕನ್ನಡ ಸಿನಿಮಾಗಳು ಜಾಸ್ತಿ ಕಣ್ಣಿಗೆ ಬಿತ್ತು ನಾರ್ತಲ್ಲಿ ಸೊ ಹಾಗಾಗಿ ಡಿಜಿಟಲ್ ಎರ ಇಂದ ಅಲ್ಲಿ ಎತ್ಕೊಂಡು ಹೋಯಿತು ಇಟ್ಸ್ ಗ್ರೋಯಿಂಗ್ ಈ ಹೊಸ ನ್ಯೂ ಕಮರ್ಸ್ ಹೊಸ ಕಥೆಗಳು ತೊಗೊಂಬಂದು ಲಾರ್ಜ್ ಸ್ಕೇಲ್ ಆಫ್ ಆಡಿಯನ್ಸ್ ಇದ್ದಾರೆ ಅಂತಂದಾಗ ನಾವು ಕಂಟೆಂಟ್ ಮೇಲೆ ವರ್ಕ್ ಮಾಡಬೇಕು ಹೊರತು ಆಟೋಮೆಟಿಕ್ಲಿ ಅದೇನು ಇಟ್ಸ್ ಜಸ್ಟ್ ಒನ್ ಲ್ಯಾಂಗ್ವೇಜ್ ಚೇಂಜ್ ಒಂದು ಡಬ್ ಮಾಡ್ಬೋದು ಏನೇ ಮಾಡ್ಬೋದು ಸೊ ಆಟೋಮೆಟಿಕ್ಲಿ ಆ ಗ್ರೋತ್ ಆಗಿ ಹೋಗಿದೆ ಇಟ್ ಇಸ್ ಜಸ್ಟ್ ದೆಟ್ ಆ ಕಂಟೆಂಟ್ ಅಷ್ಟ್ರಾಂಗ್ ಆಗಿದ್ರೆ ಇಟ್ಸ್ ಅ ಪ್ಯಾನ್ ಇಂಡಿಯಾ ಫಿಲ್ಮ್ ಅಷ್ಟೇ ಬೇರೆ ಏನು ಎಫರ್ಟ್ ಇಲ್ಲ ಅದರಲ್ಲಿ ಶೂಟಿಂಗ್ ಡೇಸ್ ಅಷ್ಟು ನಾಟ್ ದಟ್ ಇವಾಗ ನಾವು ಸ್ಟಾರ್ಟ್ ಮಾಡಿದರೆ ಅರ್ವತ್ತು ದಿನದಲ್ಲೇ ಫಿನಿಶ್ ಮಾಡ್ತೀವಿ ಅನ್ನೋದೆಲ್ಲ ನಂಬರ್ ಆಫ್ ವರ್ಕಿಂಗ್ ಡೇಸ್ ಅಷ್ಟಿದೆ ಹಾಂ ಅಂದರೆ ಫಾರ್ ಎಕ್ಸಾಂಪಲ್ ಒಂದು ಹತ್ತು ದಿನ ಶೂಟ್ ಮಾಡಿರ್ತೀವಿ ಈಗ ನನ್ನ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಆಗಿ ಒಂದು ಟೈಮ್ ಕೊಡ್ತೀವಿ ಅದಾದ್ಮೇಲೆ ಮಾಡುವಂಥ ಒಂದು ಹತ್ತು ದಿನ ಸೊ ಈ ಹತ್ತು ದಿನ ಆ ಹತ್ತು ದಿನ ಇನ್ನೊಂದು ಹತ್ತು ದಿನ ಈ ಥರದ್ದು ಸೇರಿ ಹೇಳ್ತಾರೆ ಅದು ಥ್ಯಾಂಕ್ ಯು ಅಲ್ ಥ್ಯಾಂಕ್ ಯು ಸೋ ಮಚ್ いいかげんに